ಆಂಡ ಉಂದೆಟ್ ಮಲ್ಪುಂಡ.
ಹಾಯ್ ಗಾಯ್ಸ್, ಮಾತೆರೆಗ್ಲ ಸೊಲ್ಮೆಲು. ಎಂಚೊಲ್ಲರ್ ಮಾತೆರ್ಲ ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲೆ. ಇನಿ ಯಾನ್ ಸಂಡೇ ಲಾಗ್ನ ನಿಕಲ್ನೊಟ್ಟುಗು ಶೇರ್ ಮಲ್ತೊಂದುಲ್ಲೆ. ದಾಯೆಗ್ ಈತ್ ಲೇಟ್ ಆದ್ ಸಂಡೇ ಲಾಗ್ನ ಇತ್ತೆ ಪಾಡೊಂದುಲ್ಲೆ ಪಂದ್ ಎನ್ನೊಡ್ಚಿ. ದಾಯೆ ಪಂಡ ವಿಡಿಯೋ ಎಡಿಟಿಂಗ್ ಮಲ್ದಿನ ಮಸ್ತ್ ಇತ್ತುಂಡು, ಅಂಚಾದ್ ಈ ವಿಡಿಯೋ ಪಾಡ್ರೆಗ್ ಎಂಕ್ ಲೇಟ್ ಆಂಡ್. ಸೊ ಅಂಚಾದ್ ನಮ್ಮ ಜೋಡ್ ರಸ್ತೆದ ಬರಿಟ್ ಒಂಜಿ ರಿಲಯನ್ಸ್ ಓಪನ್ ಆದಿತ್ತಂಡ್ ಸ್ಮಾರ್ಟ್ ಬಜಾರ್, ಅಂಚನೆ ವಿಸಿಟ್ ಮಲ್ಪುಗ ಪಂದ್ ಯಾನ್ಲ ಎನ್ನ ಮೈತಿದಿಲ ಪೋದಿತ್ತ. ಸೊ ವೈಷ್ಣವಿ ಅಕ್ಕ ಸಮ್ ಅಮೌಂಟ್ ಕೊರ್ದಿತ್ತೆರ್ ನಮಕ್, ಅರೆಗ್ ಕೆಲವೊಂಜಿ ಐಟಮ್ ಬೋಡಿತ್ತನ್ಗೆ. ಸೊ ಅರೆಗ್ ಒಂತೆ ಹುಷಾರಿಜ್ಜತ, ಅಂಚಾದ್ ಪಸರೆಗ್ ನಮಲ ಬತ್ತಿತ್ತ. ಅಂಚ ಕೆಲವೊಂಜಿ ಐಟಮ್ನ್ ನಮಕ್ಲ ಬೋಡಿತ್ತನ, ಅಂಚಾದ್ ಪೋದಿತ್ತ. ಸೊ ಪೋದು ಯಾನ್ಲ ಮೈತಿದಿಲ ನೆಕ್ಸ್ಟ್ ಮುಲ್ಪ ಸ್ಮಾರ್ಟ್ ಬಜಾರ್ಡ್ ಈನ ಪೂರ ಉಂಡು, ದಾದ ಮತ ಉಂಡು ಪೂರ ತೂವರಂದ್ ಬತ್ತಿತ್ತ. ಆಂಡ ಐಟಮ್ಲ ಗೆತೊನ್ಗ ಪಂದ್ ಎನ್ನೊಂದಿತ್ತ. ಸೊ ಬತ್ತ ಸಂಡೇ ತ ಉಲ ಬೇತೆ ಟೈಮ್ ಆಂಡಲ ಬತ್ತಿತ್ತೋಡು ಓಕೆ ಇತ್ತುದು, ಬಟ್ ಸಂಡೇ ಬತ್ತಿನಿ ಎಂಚಿನ ರಶ್ ಪಂಡ ಕಾರ್ ದೀಯರ ಜಾಗ ಇತ್ತಿಜಾಂಡ್. ಎಂಕ್ಲೆಗ್ ಇನಿ ಕಾಂಡಲ್ ನಮ ಪೋಯ ಅಂದಂಡ್ ಆತ್ ರಶ್. ಯಪ್ಪಾ ದೇವರೇ, ಈನ ಗೆತೊನು ಈನ ಬುಡ್ಪುನೊಂದೇ ಗೊತ್ತಾಪುಜಿ ಜನಕಲ್ನ ಮಧ್ಯಡ್. ಐತೆಡಿಟ್ ವೀಡಿಯೋ ಮಲ್ಪರೆಗ್ಲಾ ಬಂಗ ಆಪುಂಡು. ಸೊ ಅಂಚಾದ್ ವೀಡಿಯೋ ಮಲ್ಪರೆಗ್ ಯಾನ್ ಸ್ಟಾರ್ಟಿಂಗ್ ವೀಡಿಯೋ ಮಲ್ಪೊರೆಂದು ಉಲಾಯಿ ಬರ್ನಾಗನೆ ಸೆಕ್ಯೂರಿಟಿ ಪಂಡೆರ್ ಎಂಕ್ ವೀಡಿಯೋಸ್ ಮಾತ ಮಲ್ಪೆರೆ ಇಜ್ಜಿ ಪಂದ್. ಅಂಚಾದ್ ಯಾನ್ ಸ್ಟಾಪ್ ಮಲ್ತಿತ್ತೆ ವೀಡಿಯೋ ಮಲ್ಪುನ. ನೆಕ್ಸ್ಟ್ ಎನ್ನ ಜೂನಿಯರ್ಸ್ ನಕುಲು ಪೂರ ನೆಟ್ಟೆನೆ ಬೇಲೆ ಮಲ್ತೊಂದುಲ್ಲೆರ್. ಅಂಚಾದ್ ಒಂಜಿ ಜೂನಿಯರ್ ತಿಕ್ಕದಿತ್ತೆರ್. ಸೊ ಆರ್ನ ಪುದರ್ ಎಂಕ್ ಗೊತ್ತಿಜಾಂಡ್. So I am so sorry, ಆರಿಗೆ ಮಸ್ತ್ ಹೆಲ್ಪ್ ಮಲ್ತೆರ್ ಎಂಕ್, ಆಂಡಲ ಆರ್ನ ಪುದರ್ ಒಂಜಿ ಎಂಕ್ ನೆನಪಿಜ್ಜಾಂಡ್. ಸೊ ಎನ್ನನೆ ಜೂನಿಯರ್, ಎನ್ನರ್ದ್ ಒಂಜಿ ವರ್ಷ ಕಿನ್ಯ ಕಲ್ತೊಂದಿತ್ತಿನಾಯೆ. ಆಯೆ ದಾದ ಪಂಡ ಎಂಕ್ ಬತ್ತುದು ವ್ಲಾಗ್ಸ್ ಮಾತ ಮಲ್ತಾಂಡ ಅಂಚ ಪೂರ ಕೇಂಡೆ. ಸೊ ಐಕೆ ಪಂಡೆ ವ್ಲಾಗ್ಸ್ ಮಾತ ಮಲ್ಪರೆ ಇಜ್ಜಿ ಎತ್ತ ನೆಟ್ಟೆ ಪನ್ನೇಕ್ ಆಯೆ ವಿಶೇಷವಾದ ಪರ್ಮಿಷನ್ ಗೆತೊಂದು ಎಂಕೋಸ್ಕರ ವೀಡಿಯೋಸ್ ಮಲ್ಪರೆ ಅವಕಾಶ ಮಂತ್ ಕೊರ್ತೆ. ಐಕ್ thank you so much. ಆಯೆ ಮಿನಿ ಈ ವ್ಲಾಗ್ನ ತೂವೊಂದಿತ್ತಂಡ. ಸೊ ಆಯನ ಪುದರ್ ಒಂಜಿ ಮದತ್ ಪೋಂಡು ಎಂಕ್. ಸೊ ಅಂಚಾದ್ ಆಯಗ್ ಒಂಜಿ ಮಲ್ಲ thank you ಪನೊಂದು. ನೆಕ್ಸ್ಟ್ ಮುಲ್ತ ಪರ್ಮಿಷನ್ ತಿಕ್ಕಂಡು, ಬಟ್ ಎಂಕ್ ಫಸ್ಟ್ ಏಪ ಸ್ಟಾರ್ಟಿಂಗ್ ಆದ್ ವೀಡಿಯೋಸ್ ಮಾತ ಮಲ್ಪೊಡ್ಚಿಂದ್ ಪಂಡೆರ ಎಂಕ್ ಮೂಡ್ ಆಫ್ ಆಂಡ್. ಐಟ್ ಬೊಕ್ಕ ಒಂತೊಂತೆ ಕ್ಲಿಪ್ಪಿಂಗ್ಸ್ನ್ ದೆತ್ತಿನ ಇತ್ತುಂಡು, ಅವು ನಿಕಲ್ನೊಟ್ಟಿಗೆ ಯಾನ್ ಶೇರ್ ಮಲ್ತೊಂದುಲ್ಲೆ. ಸೊ ಕೆಲವೊಂಜಿ ಡ್ರೆಸ್ಸಸ್ನ್ ಯಾನ್ ಚೆಕ್ ಮಲ್ತ್ ತೂಕ ಪಂದ್ ಡ್ರೆಸ್ಸಿಂಗ್ ರೂಮ್ ಬತ್ತಿತ್ತೆ. ಅಂಚಾದ್ ಒಂಜಿ ಕ್ಲಿಪ್ಪಿಂಗ್ಸ್ ನಿಕ್ಲೆನೊಟ್ಟುಗು ಶೇರ್ ಮಲ್ತೊಂದುಲ್ಲೆ. ಮಸ್ತ್ ಬಗೆತ ಐಟಮ್ಸ್ ಮಾತ ಮಸ್ತ್ ಮಸ್ತ್ ಎಡ್ಡೆದ ಮಾತ ಇತ್ತುಂಡು. ಮಸ್ತ್ ಖುಷಿ ಆಪುಂಡು ಪಂಡ ದೀತಿನ ರೀತಿ ಆವಡ್ ಅಂಚನೆ varieties of food, varieties of item, products ಪೂರ. ಅಂಚನೆ ತರಕಾರಿ, ಫ್ರೂಟ್ಸ್, ಅಂಚನೆ ಕಿಚನ್ ಬೋಡಾಯಿನ ಐಟಮ್ಸ್, ಡ್ರೆಸ್ಸಸ್, ಅಂಚನೆ ಮಸ್ತ್ ಬಗೆತ ದಾಲ ಇಜ್ಜಿ ಪಂದಿಜ್ಜಿ ಪೂರಾ ಐಟಮ್ಲ ಇತ್ತುಂಡು. ಸೊ ಅಂಚಾದ್ ನಿಕ್ಲೆಗ್ಲ ಬೋಡುಂದಾಂಡ ಜೋರ್ ಡ್ರೆಸ್ ಅಂಚನೆ ಕಾರ್ಲ ಬರಿಟ್ ಇಪ್ಪುನಗುಲು ಕಾರ್ಲದ ಬರಿಟ್ ಬತ್ತುದು ನಿಕುಲು ಬೈ ಮಲ್ಪೊಲಿ ನೆಟೆನೆ. ಈಸಿ ಆದ್ ಒಂಜೇ ಕಡೆ ಐಟಮ್ಸ್ ಮಾತ ತಿಕ್ಕುಂಡು. ಕಿವಿ ಫ್ರೂಟ್ಸ್ ಅಂಚನೆ ಆಪಲ್ ಅಂಚನೆ ದ್ರಾಕ್ಷಿ ಸುಮಾರು ಬಗೆತ ಎಡ್ಡೆ ಎಡ್ಡೆದ ಐಟಮ್ಸ್ ಮಾತ ಇತ್ತುಂಡು. ನೆಕ್ಸ್ಟ್ ಮೂಲು ಬಟರ್ ಅಂಚನೆ ಚೀಸ್ ಮಾತ ತೂನಗ ಎಂಕ್ ಈನ ಎನ್ನುಂಡು ಪಂಡ Pizza ಮಲ್ಪೊಡು ಪಂದ್ ಎಂಕ್ ಆಸೆ ಆಂಡ್, Pizza ತಿನೊಡು ಪಂದ್ ಆಸೆ ಆಂಡ್. ಅಂಚಾದ್ ಮಸ್ತ್ ಇಷ್ಟ ಮಲ್ಪುಜಿ ಆಂಡಲ ಒರ ತಿನೊಡು ಅಂದ್ ಎಂಕ್ ಮನಸ್ಸುಗು ಎನ್ನುಂಡು. ಅಂಚಾದ್ ಪೋಯೆ. Pizza ರೆಡಿ Pizza ಇತ್ತುಂಡು. ಸೊ ಅವೇನೆ ಫ್ರಿಜ್ ದೆತ್ತ್ ಪತತ್ತುದು ರಡ್ಡ್ ಐಕ್ ಒಂಚೂರು ಚೀಸ್ ಗೆತೊಂದು ಬಿಲ್ ಬಿಲ್ಲಿಂಗ್ ಉಂತಿಯ. ಬಿಲ್ಲಿಂಗ್ ಒಂಜಿ ಐನ್ ಗಂಟೆಗ್ ಉಂತೊಂದನಂದ್ ಪಿದಯಿ ಬನ್ನಗ ನಮ್ಮ ಏಳ್ ಗಂಟೆ. ಸೊ ಬಿಲ್ಲಿಂಗಿಗೆ ರಶ್, ಅವ್ಲ ಸಂಡೆ ಅತ, ಪಾರ್ಕಿಂಗ್ ತೂನಗ ಮಂಡೆ ಬೆಚ್ಚ ಆಪುಂಡು.
ಚಾಕೋಸ್ ಅಂಚನೆ ಚೀಸ್ ಬೋಡಿತ್ತು Pizza ಪಾಟ Pizza ಪತೊಂಬೈದ ಒಂದು ರೆಡಿ Pizza ಇತ್ತೆ ಯಾನ್ ಓಪನ್ ಮಲ್ಪುವ ಎಂಚ ಆಪುಂಡು ತೂಕ ಮಲ್ಪುಗ ಮಲ್ಪುನಾಗ ನಿಕ್ಲೆಗ್ ಶೇರ್ ಮಲ್ಪುವ. ಉಂದು ರೆಡಿ ಪಿ Pizza ಅಂಚನೆ ಒಂದು ಚೀಸ್ ಬೊಕ್ಕ ಒಂದು ಚಾಕೋಸ್ ನೆತ್ತೊಲೈಡ್ ಕಿನ್ನಿ ಕಿನ್ನಿ ಚಾಕ್ಲೇಟ್ ಕಿನ್ನಿ ಕಿನ್ನಿ ಚಾಕ್ಲೇಟ್ ಇತ್ತು. ಅಲ್ಲಿಗೆ ಏನಾರ ಪಾಡ್ಜಾರ ಇರ ದಾ. ಚಾಕೋಸ್ ಬೊಕ್ಕ ಒಂದು ಟೊಮೆಟೊದ ದಾದಾ ಒಂದು ಟೊಮೆಟೊನು ಟೊಮೆಟೊದ ಈನ ಹಪ್ಪಳದ ಲೆಕ್ಕ ಫ್ರೈ ಮಲ್ಪುನು. ಬೊಕ್ಕ ಒಂದು ಮುಂಚಿ ತೋಜೊಂದುಲ್ಲನ ಒಂದು ಕಾಯಿಪುನ ಮುಂಚಿ ಖಾರ ಖಾರ ಎಂಕ್ ಇಷ್ಟ. ಬೊಕ್ಕ ಒಂದು ಬಟಾಟೆ ಎರಡು ಬೊಕ್ಕ ಅಂಗಿ ರಡ್ಡ್ ಒಂದು
ಜೋಕ್ಲೆ
ನಂಗಿ ಕಲರ್ ಶೋಕು ಎರಡು ಬೊಕ್ಕ ಒಂದು ನಂಗಿ ಇದು ಭೂಮಿಕಾ.
ಹ್ಮ್ ಆತೆ.
ಕಿಟ್ಟು.
ಪ್ರೈಸ್ ಆಜಿನೂರು ರೂಪಾಯಿ. ನೆತ್ತ ಪ್ರೈಸ್
ಹ್ಮ್
ಮುನ್ನೂರು ರೂಪಾಯಿ. ನೆತ್ತ ಮುನ್ನೂರು, ನೆತ್ತ ಆಜಿನೂರು. ಆತೆ.
ಹಾ.
ಬಂಗಾರ
ಬಂಗಾರ ರತ್ನಾರೆ ಹೀರೋಯಿನ್.
ಅತ್ತು ಬಂಗಾರ ಒಂದೇ ಕಣ್ಣು ಹೋಗುದು.
ಏರ್ ಬರ್ಪೇರು
ಪೊರ್ಲುಂಡು.
ಚಂಡಿ
ಆಯ್ತಾ ಆಜರ ಏಳು ಗಂಟೆ ಆಂಡ್ ನನ್ನ ಪೋಪು.
ಚಂಡಿ ಚಂಡಿ ಚಂಡಿ.
ಅಂದಕ್ಕೆಲ್ಲ ಕಂತೆ ಬೋಡು.
ಚುಗುಲದೆ ಚಿಲ್ಲಿ.
ಪಪ್ಪು ಕಡಿಯಂತಂದು.
Pizza
Pizza.
Ready pizza
ಅಕ್ಕ
pizza ತುಲೆ ಇಡಲೆ.
ಈ ಸೈಡ್ ಇಲ್ಲ ಪಲ್ಲು
ಯಾನ್ ಮಾತ್ರ ಪಂಗಿ ಬಡ್ಡು ಗೊತ್ತುಂಡು.
ಇಜ್ಜಿ
ಅಮ್ಮ ಪಿಜ್ಜಾ ತುಲ ಪಿಜ್ಜಾ. ಉಂದಿರೆಗ ಆಪುಂಡ ಸೈಜ್ ಆಪುಂಡತ್ತ.
ಪಾಡೊಂದ.
ಅವು ಒಂಜಿ ಕಿನ್ನ ಕಿಂಜ ಉಂಡು, ಬೊಕೊಂದೊಂದು ಮಸ್ತ್ ಮಲ್ಲ ಉಂಡು.
ಹ್ಮ್
I ತಿಂದೆ ಪತ್ತ.
ಟೇಸ್ಟ್ ಉಂಟು.
ಹಾ ಬಾರಿ ಬೊರ್ಲು.
ಕೂದಲೊಂಜಿ ರಡ್ಡ್ ಒಂಜೇ ಒಂಜಿ ಸಾರ ತೆಡ್ಮನದ್ರುಮ್ಮ ಯಾನ್ ಅವೆನ್ ಗೆತ್ತೊಂಬೆನೆ ಕೂಡ. ಅಮೆಝಾನ್ ಎಣ್ಣೆ ಆರ್ಡರ್ ಮಲ್ತೆಡ ಎಲ್ಲೆನೆ ಬರ್ತುಂಡು. ಗೊತ್ತುಂಡಮ್ಮ.
ಶೋ ದ್ಯಾವೆ.
ಬೋಡೆ. ದಾದೆಲಾವ.
ಉಂದು
ತಿನ್ರೆ ಇಜ್ಜಿ ಉಂತಿ ಅವೇನ ಚೂರು ಕುಕ್ ಮಲ್ಪೊಡು. ಬೆಚ್ಚಡ್ ಪಾಡೊಡು. ಒಂದೊಂದು ಪೂರ ಮಿತ್ತ್ ಪಾಡೊಡು ತೂಕ ಎಂಚಂತ.
ಹಚ್ಚಿ ಈತನಿಗೆ.
ಬಾಯ್ ಬ್ಯಾಡ್ರೆಜ್ಜಿ ಚಿಂಪಿ. Pizza ready pizza.
Ready ಬೀಜ ಉಂದು ಉಂದು ಅಕ್ಕ.
ಟೊಮೆಟೊದ
ಕಾಯಿ ತಿನ್ನಲಾಯ್ತು ಉಂದು ಮಾಡಲೆ.
ಇನ್ಸ್ಟ್ರಕ್ಷನ್ ಪೂರ ಓದೊಡಿಯಾ
ಗೊತ್ತಾಪ.
ಪ್ಯಾನ್ ಪಾಡೊಡು. ಯಾಕಂತ ಇನ್ಸ್ಟ್ರಕ್ಷನ್ ಪೂರ ಗೊಬ್ಬಿರೆ.
ಅನ್ನೆ ಹೊಡಿತೀವನ. ಅದು.
ನೆಕ್ಸ್ಟ್ ರೆಡಿ ಪಿಜ್ಜಾ ಇತ್ತಂಡ ಆತಾ ಫಸ್ಟ್ ಟೈಮ್ ಇಲ್ಲಾಗ ಪಿಜ್ಜಾ ಮಲ್ಪುನ ಅಂಚನೆ ರೆಡಿ ಪಿಜ್ಜಾ ಪತರ್ಪುನ ಇನಿ ಫಸ್ಟ್ ನಮ್ಮ ಪಸ ಬೈದಿನಿ. ಎಂಕೊಂಜಿ ಬಾರಿ ಆಸೆ ಪಿಜ್ಜಾ ತಿನೊಡು ಪಂದ್. ಬಟ್ ಎಂಕ್ ಮಸ್ತ್ ದಪ್ಪ ಇಪ್ಪರ ಬಲ್ಲಿ ಆ ಪಿಜ್ಜಾ ಮಸ್ತ್ ತೆಳು ಇತ್ತುಂಡ ತಿನ್ರೆ ಲಾಯ್ಕ್ ಆಪುಂಡು ಪಂಡ ಮೈದಾ ಜಾಸ್ತಿ ಇಪ್ಪರ ಬಲ್ಲಿ ಬೊಕ ಬಂಜಿ ಪೂರ ಹಾಳಾಪುಂಡು ಐಕ್ಕೋಸ್ಕರ. Next medium size small size ಇತ್ತುಂಡ ಅವೆನೆ ಪಸತ್ತ. ನೆಕ್ಸ್ಟ್ ಐತ ಮಿತ್ತ್ ಕೂಡ ಚೀಸ್ ಪಾಡಿಯೆ ಮಸ್ತ್ ಲಾಯ್ಕ್ ಆಂಡ್ ಚೀಸ್ ಪಾಡ್ನೆ ಮಾತ್ರ ತೂವೊಲಿ ನಿಕುಲು ಐಟೇ ಚೀಸ್ ಇತ್ತುಂಡು. ಬೊಕ ಯಾನ್ ಕೂಡ ಎಕ್ಸ್ಟ್ರಾ ಕಂದಿತ್ತಿನ ಚೀಸ್ ಇತ್ತುಂಡತ್ತ ಅವೆನ್ ಪೂರ ಆ್ಯಡ್ ಮಲ್ತೆ. ಮಸ್ತ್ ಶೋಕ್ ಆಂಡ್ ಅವೆನ್ ಒಂಚೂರು ಎಣ್ಣೆ ಗಿಣ್ಣೆ ದಾಲ ಯಾನ್ ಪಾಡ್ದಿಜಾಂಡ್ ಚೀಸೇ ಇತ್ತುಂಡತ್ತ ಅಂಚಾದ್ ಅವೇ ಉಂದಾತ ಎಣ್ಣೆ ಗಿಣ್ಣೆ ಪಾಡ್ಡ ಪೋಂಡ ನರಕ ಆಪುಂಡು ಐಕ್ಕೋಸ್ಕರ.
ಬಟರ್ ಮಾತ ಇತ್ತುಂಡ ಅಂದ್ ಖಾಲಿ ಎಣ್ಣೆ ನಮನ ಟೇಸ್ಟ್ ಆಪುಜವು ಐಕೋಸ್ಕರ. ನೆಕ್ಸ್ಟ್ ಐತ ಮಿತ್ತ್ ಚಿಲ್ಲಿ ಫ್ಲೆಕ್ಸ್ ಇತ್ತುಂಡತ ಅಕುಲೆ ಐಟ್ ಕೊರ್ದಿಪ್ಪೆರ್ ಚಿಲ್ಲಿ ಫ್ಲೆಕ್ಸ್ನ್ ಪೂರ ಪಾಡ್ಯೆ. Next green chilli flakes and ಬೊಕ್ಕೊಂಜಿ ಚಿಲ್ಲಿ ಬರ್ಪುಂಡತ ರೆಡ್ ಚಿಲ್ಲಿ ಫ್ಲೆಕ್ಸ್ ಅವುಲ ಇತ್ತುಂಡು. ಸೊ ಅವೆನ್ಲ ಕಂತುದು ಪಾಡ್ದು ಐತ ಮಿತ್ತುಡು ನೆಕ್ಸ್ಟ್ ಕಟ್ ಮಲ್ಪರೆ ಎಂಕ್ಲೆಡ ಅವು ಪಿಜ್ಜಾ ಕಟ್ ಮಲ್ಪುನ ಇಜ್ಜೆ ಅಂಚಾದ್ ಮರತ ಉಂದು ತಿಕ್ಕುಂಡು. ಸೊ ಅವು ಲಾಯ್ಕ್ ಕಟ್ ಆಂಡ್ ನಮ ಎಂಚ ಕಟ್ ಮಲ್ಪುವ ಅಂಚನೆ ಕಟ್ ಆಂಡ್. ಸೊ ಫೋರ್ ಪೀಸಸ್ ಮಲ್ತೆ ಎಂಕ್ ಎನ್ನ ಹಸ್ಬೆಂಡ್ಗ್ ಅಂಚನೆ ಮಾಮಿಗ್ ಭೂಮಿಗ್ ಮೈದುನ ಇತ್ತಿಜ್ಜೆರ್ ಅಂಚಾದ್. ಸೊ ಫೋರ್ ಪೀಸಸ್ ಮಲ್ತುದು ಕಟ್ ಮಲ್ತುದು ಒಂಜೊಂಜಿ ಪೀಸ್ ಮಾತೆರೆಗ್ಲ ಕೊರಿಯ. ಯಾನ್ ಎಂಚ ಇಪ್ಪು ಎಡ್ಡೆ ಇಪ್ಪ ಎಡ್ಡೆ ಇಪ್ಪುಜ ಪಂದ್ ಯಾನ್ ಅಂದಾಜು ಪಾಡೊಂದಿತ್ತೆ. ಬಟ್ ಮಸ್ತ್ ಶೋಕ್ ಇತ್ತುಂಡು ಎಂಕ್ ಖುಷಿ ಆಂಡ್ ತಿಂದು. ಸೊ ನನ ನೆಕ್ಸ್ಟ್ ಪೋನಗ ಪತರೊಡು ಪಂದ್ ಯಾನ್ ಪ್ಲ್ಯಾನ್ ಮಲ್ತೆ. ದಾಯೆ ಪಂಡ ಒರ ಪಸ ಪತ್ತುದು ಎಂಕ್ಲೆಗ್ ಗೊತ್ತಾಂಡ ಎಂಚ ಪಂದ್ ನೆಕ್ಸ್ಟ್ ನಮ ಪತರೊಲಿ. ಒರ ಪತತ್ ಎಡ್ಡೆ ಇಜ್ಜಿಂಡ ಬೊಕ ವೇಸ್ಟ್ ಅತ ಕುಡೊರ ಪಸತ್ಪುನು. ಅಂಚ ಎಡ್ಡೆ ಇತ್ತುಂಡು ಟೇಸ್ಟ್. ಸೊ ನಿಕಲ್ದ ಒಡಿಗಂಡಲ ಸೂಪರ್ ಮಾರ್ಕೆಟ್ ಅಂಚ ಬಜಾರ್ಗ್ ಸ್ಮಾರ್ಟ್ ಬಜಾರ್ ಮಿನಿ ಪೋಯೆರ್ಡ ಪಿಜ್ಜಾ ಒರ ಇಂಚ ಕನತ್ ತೂಲೆ. ಎಂಕ್ ದಾದ ಪಂಡ ಒಂಜಿ ಕೈಟ್ ವೀಡಿಯೋ ಮಲ್ಪರೆ ಇತ್ತುಂಡ ಸೊ ನೆಕ್ಸ್ಟ್ ಬೊಕೊಂಜಿ ಕೈಟ್ ಕಟ್ ಮಲ್ತೊಂದಿತ್ತೆ ಅಂಚಾದ್ ಒಂತೆ ಅಡ್ಜಸ್ಟ್ ಮಲ್ತೊನ್ಲೆ.